ವೋಟ್ ಚೋರಿ ಆರೋಪಕ್ಕೆ ಸಿಕ್ಕೇ ಬಿಡ್ತು ಬಿಗ್ ಟ್ವಿಸ್ಟ್. ಒಂದು ಹೆಸರು ಅಳಿಸೋದಕ್ಕೆ ₹80 ಆಫರ್ ಅಂತೆ. ಎಸ್ಐಟಿ ತನಿಖೆಯಲ್ಲಿ ಸಿಕ್ತಾ ಹಾಗಾದ್ರೆ ಮಹತ್ವದ ಸುಳಿವು. ಬಿಜೆಪಿ ಆಯೋಗಕ್ಕೆ ಕಾಂಗ್ರೆಸ್ ತಪರಾಕಿಯನ್ನ ತಗೊಂಡಿದೆ, ತರಾಟೆಯನ್ನ ತಗೊಂಡಿದೆ. ಆಯೋಗದ ಕೆಲಸದ ಮೇಲೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಏನ್ ಕೆಲಸ ಮಾಡ್ತಿದ್ದಾರೆ ಹಾಗಾದ್ರೆ? ಓಟ್ ಚೋರಿ ಆರೋಪಕ್ಕೆ ಸಿಕ್ಕಿದೆ ಮೆಗಾ ಟ್ವಿಸ್ಟ್. ಒಂದು ಹೆಸರನ್ನು ಅಳಿಸಾಕೋದಕ್ಕೆ ಕೇವಲ ₹80 ಆಫರ್ ಮಾಡಿದ್ದಾರೆ. ಎಸ್ಐಟಿ ತನಿಖೆಯಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ನಲ್ಲಿ ಮಹತ್ವದ ಸುಳಿವು ಬಟಾ ಬಯಲಾಗಿದೆ. ಬಿಜೆಪಿ ಆಯೋಗಕ್ಕೆ ಕಾಂಗ್ರೆಸ್ ತಯಾರಿಯನ್ನ ಅಂದ್ರೆ ಏನ್ ತರಾಟೆಯನ್ನ ತಗೊಂಡಿದೆ. ಆಯೋಗದ ಕೆಲಸದ ಮೇಲೆ ಅನುಮಾನ ಹೆಚ್ಚಾಗ್ತಾ ಇದೆ.
ಎಸ್, ಬರೋಬ್ಬರಿ 6108 ಮತಗಳನ್ನ ಅಳಿಸಾಕ್ಬಿಟ್ಟಿದ್ದಾರೆ ಅನ್ನುವಂತಹ ಆರೋಪ.
ಸಿಕ್ಕೇ ಬಿಡ್ತಾ ಹಾಗಾದ್ರೆ?
ಈಗ SIT ಅಧಿಕಾರಿಗಳು ತನಿಖೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಎಲ್ಲವೂ ಕೂಡ ರಿವೀಲ್ ಆಗಿದೆ. ಯಾರ್ಯಾರು ಆರೋಪಿಗಳಿದ್ದಾರೆ, ಯಾರು ಈ ರೀತಿಯಾಗಿ ಡೀಲ್ ನಡೆಸಿದ್ರು, ಯಾರಿದ್ದಾರೆ ಹಿಂದೆ, ಯಾರು ಮಾಸ್ಟರ್ ಮೈಂಡ್, ಎಲ್ಲವೂ ಕೂಡ ಈಗಾಗಲೇ ಒಂದೊಂದಾಗಿ ಗೊತ್ತಾಗ್ತಾ ಇದೆ.
ಹೌದು.
ಬರೋಬ್ಬರಿ 30 ಮಂದಿಯನ್ನ ವಿಚಾರಣೆಗೂ ಕೂಡ ಒಳಪಡಿಸಿದ್ದಾರೆ SIT ಅಧಿಕಾರಿಗಳು. ಸೊ ಆ ಸಂದರ್ಭದಲ್ಲಿ ಒಬ್ಬೊಬ್ರು ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಎಸ್, ಹಾಗಾಗಿ ಈಗ ನೋಡಿ ಸಿಕ್ಕೇ ಬಿಡ್ತಾ ಸಾಕ್ಷ್ಯ ಅನ್ನೋದನ್ನು ಕೂಡ ಗಮನಿಸಬೇಕಾಗುತ್ತೆ. ಆಳಂದ ಕ್ಷೇತ್ರದ ಓಟ್ ಚೋರಿ ಆರೋಪದ ತನಿಖೆ ಈಗ ಗಂಭೀರ ಸ್ವರೂಪವನ್ನ ಪಡ್ಕೊಳ್ತಾ ಇದೆ.
ಹೌದು,
ಮಾಜಿ ಶಾಸಕರಾಗಿರುವಂತಹ ಸುಭಾಷ್ ಗುತ್ತೇದಾರ್ ಮನೆಯಲ್ಲಿ ಶೋಧ ನಡೆದಿದೆ. ಕಲಬುರಗಿ ಆಳಂದದಲ್ಲಿ ಜಾಲಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ನೋಡಿ, ಓಟು ಚೋರಿ ಆರೋಪಕ್ಕೆ ಮೆಗಾ ಟ್ವಿಸ್ಟ್ ಸಿಕ್ಕಿದೆ. ಒಂದು ಹೆಸರು ಅಳಿಸೋದಕ್ಕೆ ₹80 ಆಫರ್ ಅನ್ನ ತಗೊಂಡು ಆಫರ್ ಕೊಟ್ಟಿದ್ರಂತೆ. ಎಂಥ ಅಧಿಕಾರಿಗಳಪ್ಪ ಇವರು, ಇಷ್ಟು ಚೀಪ್ ಬಿಹೇವಿಯರ.
ನಿಜ.
80 ರೂಪಾಯಿಗೆ ಹೆಸರು ಅಳಿಸ್ಬಿಟ್ಟಿದಾರಂತೆ. ಬಿಜೆಪಿ ಆಯೋಗಕ್ಕೆ ಕಾಂಗ್ರೆಸ್ ತರಾಟೆಯನ್ನ ತಗೊಂಡಿದೆ. ಆಯೋಗದ ಕೆಲಸದ ಮೇಲೆ ಅನುಮಾನ ವ್ಯಕ್ತವಾಗಿದೆ.
ಅದು ಡೇಟಾ ಸೆಂಟರ್ಗಳಲ್ಲಿ ಮತದಾರರ ಹೆಸರನ್ನ ಡಿಲೀಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಸೊ ಅಂತ ಸೆಂಟರ್ಗಳ ಮೇಲೂ ಕೂಡ SIT ಅಧಿಕಾರಿಗಳು ತನಿಖೆಯನ್ನು ನಡೆಸಬೇಕು. ಎಲ್ಲೆಲ್ಲಿ ಈ ರೀತಿಯಾಗಿ ಆಗಿದೆ, ಒಂದು ಹೆಸರು ಅಳಿಸೋದಕ್ಕೆ ಮಿನಿಮಮ್ ಏನಿಲ್ಲ ಅಂತಂದ್ರು 80 ರೂಪಾಯಿ. ಸೊ ಬರೋಬ್ಬರಿ 6108 ಮತಗಳು ಎಲ್ಲಿ ಹೋದ್ವು?
ಆಳಂದ ಕ್ಷೇತ್ರದ ಓಟು ಚೋರಿ ಆರೋಪದ ತನಿಖೆ, ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮನೆಯಲ್ಲೂ ಕೂಡ ಶೋಧ ನಡೀತಾ ಇದೆ. ಕಲಬುರಗಿ ಆಳಂದದಲ್ಲಿ ಜಾಲಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಪ್ರಮುಖ ಆರೋಪಿ ಅಕ್ರಮ್ ಸೇರಿ 6 ಶಂಕಿತರನ್ನ ಗುರುತಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಮತದಾರರ ಪಟ್ಟಿಯಿಂದ ಹೆಸರು ಡಿಲೀಟ್ ಮಾಡಿರೋದು ಕೂಡ ಪತ್ತೆಯಾಗಿದೆ. ಡೇಟಾ ಸೆಂಟರ್ಗಳಲ್ಲೇ ಮತದಾರರ ಹೆಸರು ಡಿಲೀಟ್ ಆಗಿದೆ. ಹೆಸರು ಡಿಲೀಟ್ಗೆ ₹80 ಪಾವತಿಸಿರುವುದು ಕೂಡ ಪತ್ತೆಯಾಗಿದೆ. ಡೇಟಾ ಸೆಂಟರ್ ನಿರ್ವಾಹಕರ ಮೇಲೆ ಎಸ್ಐಟಿ ಕಣ್ಣು ಹಾಕಿದೆ. ವಾಯ್ಸ್ ಓವರ್ ಇಂಟರ್ನೆಟ್ ಟೆಲಿಫೋನಿ ಮೂಲಕ ಸಂಪರ್ಕವನ್ನ ಕಲ್ಪಿಸಲಾಗಿದೆ. ಮಂದಿ ಡೇಟಾ ಸೆಂಟರ್ ಸಿಬ್ಬಂದಿ ಮೇಲೆ ಅನುಮಾನ ಹೆಚ್ಚಾಗಿದೆ. ನಕಲಿ ಮನವಿಗಳನ್ನ ಸೃಷ್ಟಿಸಿ ಡಿಲೀಟ್ ಮಾಡಿರುವಂತಹದ್ದು ಗೊತ್ತಾಗ್ತಾ ಇದೆ. 2023ರ ಆಳಂದ ವಿಧಾನಸಭಾ ಚುನಾವಣೆಯ ಮತದಾರರ ಪಟ್ಟಿ ಏನಿದೆಯಲ್ಲ, ಈ ಹಗರಣದ ತನಿಖೆ ಚುರುಕುಗೊಳ್ತಾ ಇದೆ. ಎಸ್ಐಟಿ ತನಿಖೆಯ ಪ್ರಕಾರ ಲಂಚ ನೀಡಲಾಗಿದೆ. ಈ ಪ್ರಕರಣದಲ್ಲಿ 6 ಪ್ರಮುಖ ಶಂಕಿತರನ್ನ ಗುರುತಿಸಲಾಗಿದೆ. ವಿನೂತನ VoIP ತಂತ್ರಜ್ಞಾನವನ್ನ ಬಳಸಿಕೊಂಡು
ಎಸ್, ಇದರಿಂದ ಬಿಜೆಪಿ ನಾಯಕರ ಕೈವಾಡ ಇದೆ ಅಂತ ಹೇಳಿ ಈಗ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಆರೋಪ ಮಾಡಿದ್ದಾರೆ.
ಹೌದು,
ಅವ್ರು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಕಾನೂನು ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂಥದ್ದು.
ನಿಜ. ಇನ್ನು ನೋಡಿ, ಈ ಪ್ರಕರಣದಲ್ಲಿ 6 ಪ್ರಮುಖ ಶಂಕಿತರನ್ನ ಗುರುತಿಸಲಾಗಿದ್ದು, ವಿನೂತನ VoIP ತಂತ್ರಜ್ಞಾನವನ್ನ ಬಳಸಿ ಅಕ್ರಮ ಎಸಗಲಾಗಿದೆ. ಸುಮಾರು 6,994 ನಕಲಿ ಮನವಿಗಳ ಮೂಲಕ ಮತದಾರರ ಹಕ್ಕನ್ನ ಕಸಿಯುವಂತಹ ಪ್ರಯತ್ನ ಕೂಡ ನಡೆದಿದೆ ಅಂತ ಇದ್ದಾರೆ.
ಎಸ್,
ಇದರ ಹಿಂದೆ ಬಿಜೆಪಿ ನಾಯಕರ ಕೈವಾಡ ಕೂಡ ಇದೆಯಂತೆ.
ಹೌದು ಹೌದು ಹೌದು.
ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಈ ರೀತಿಯಾದಂತಹ ಆರೋಪವನ್ನ ಮಾಡ್ತಿದ್ದಾರೆ. ಹಾಗೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಕೊಡಿಸೋದಾಗಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಆಳಂದ ಮತದಾರರ ಪಟ್ಟಿ ಅಕ್ರಮ ಇದು. ಒಂದು ಹೆಸರು ಅಳಿಸೋದಕ್ಕೆ 80 ರೂಪಾಯಿ ಲಂಚ ಅಂತೆ. 6 ಶಂಕಿತರನ್ನ.
6 ಶಂಕಿತರನ್ನ ಈಗಾಗಲೇ SIT ಅಧಿಕಾರಿಗಳು ಗುರುತಿಸಿದ್ದಾರೆ. ಸೊ ವಿಚಾರಣೆಗೂ ಕೂಡ ಒಳಪಡಿಸಿದ್ದಾರೆ. SIT ತನಿಖೆಯಲ್ಲಿ 6 ಪ್ರಮುಖ ಶಂಕಿತ ಆರೋಪಿಗಳನ್ನ ಪತ್ತೆ ಹಚ್ಚಿ ನಕಲಿ ಡೇಟಾ ಸೆಂಟರ್ ನಿರ್ವಾಹಕರ ಮೇಲೂ ಕೂಡ ತನಿಖಾ ತಂಡದ ಕಣ್ಣು ಬಿದ್ದಿದೆ. ಸೊ ಅಕ್ರಮಕ್ಕೆ ಅತ್ಯಾಧುನಿಕ VoIP ಈ ತಂತ್ರಜ್ಞಾನ ಬಳಕೆ ಮಾಡಿದ್ದಾರೆ ಅನ್ನುವಂತಹ ಅನುಮಾನ. ಸುಮಾರು 6,000 ನೈಜ ಮತದಾರರ ಹೆಸರುಗಳನ್ನ ಕೈಬಿಡೋದಕ್ಕೂ ಕೂಡ ವ್ಯವಸ್ಥಿತವಾಗಿ ಸಂಚನ ಕೂಡ ಇವರು ರೂಪಿಸಿದ್ರಂತೆ. ಸೊ ಹಗರಣದ ಹಿಂದಿರುವ ಎಲ್ಲರನ್ನ ಕೂಡ ಪತ್ತೆ ಹಚ್ಚಬೇಕಾಗಿದೆ.
ಎಸ್, ಒಂದು ಕಡೆ
ಯಾರ್ಯಾರಿದ್ದಾರೆ, ಏನು, ಇದಕ್ಕೆ ಯಾರು ಮಾಸ್ಟರ್ ಮೈಂಡು, ಈ ರೀತಿಯಾದಂತಹ ಡೀಲ್ ನಡೆಸೋಕೆ ಹೇಳಿದ್ಯಾರು, ಎಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ.
ಹೌದು.
ಈಗಾಗಲೇ SIT ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. 30 ಮಂದಿಯನ್ನ ವಿಚಾರಣೆಗೂ ಕೂಡ ಒಳಪಡಿಸಿದ್ದಾರೆ.
ಹೌದು
ಒಂದೊಂದು ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಸೊ ಅದ್ರ ಮೇಲೆ ನಡೆಯುತ್ತೆ ತನಿಖೆ, ಏನಾಗುತ್ತೆ ಮುಂದೆ ಕಾದ್ ನೋಡ್ಬೇಕಾಗಿದೆ.
ಹೌದು ಹೌದು. ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಂದ್ರೆ ಏನು ವೋಟ್ ಚೋರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಚಿವ KN Rajanna ಅವರ ತಲೆದಂಡ ಆಯಿತು.
ಹೌದು, ಮತಗಳತನ ನಡೆದ್ಬಿಟ್ಟಿದೆ ಅಂತ ಹೇಳಿ.
ಈ ವೋಟ್ ಚೋರಿ ಆರೋಪಕ್ಕೆ ಯಾರ ತಲೆದಂಡ ಆಗುತ್ತೆ ಏನು? ಸೊ ಯಾರು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಏನಂತಂದ್ರೆ ಇದರ ಆರೋಪವನ್ನ ತಲೆ ಮೇಲೆ ಹೊತ್ಕೊಳ್ತಾರೆ ಏನು, ಮನೆಗೆ ಹೋಗ್ತಾರೆ ಏನು ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗತ್ತೆ.
ಹೌದು.